ಒಂದು ಕಾಲದಲ್ಲಿ ಗತವೈಭವದಿಂದ ಮೆರೆದಿದ್ದ ಅಯೋಧ್ಯೆ ಮಂಕಾಗಿತ್ತು. ಸರಯು ನದಿ ತೀರದಲ್ಲಿರುವ ನಗರ ಮರೆಯಾಗಿತ್ತು. ಆದರೆ ಅದೇ ಅಯೋಧ್ಯೆಯಲ್ಲಿ ರಾಜವೈಭೋಗ ಮರುಕಳಿಸಿದೆ. ರಾಮನ ಊರಿನಲ್ಲಿ ಮತ್ತೆ ಗತವೈಭವ ಕಾಣಿಸ್ತಿದೆ. ಅದರಲ್ಲೂ ದೇಶದ ಸಾವಿರಾರು ಗಣ್ಯರು ನಾಳಿನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದ್ದು, ಎಲ್ಲೆಲ್ಲೂ ಖಾಕಿ ಭದ್ರತೆ ಕಾಣ್ತಿದೆ.
ಹೆಜ್ಜೆ ಹೆಜ್ಜೆಗೂ ಭದ್ರತೆ, ಗಲ್ಲಿ ಗಲ್ಲಿಯಲ್ಲೂ ಖಾಕಿ. ರಾಮನೂರು ಅಯೋಧ್ಯೆಯಲ್ಲಿ ಭಕ್ತರಿಗಿಂತಲೂ ಭದ್ರತಾ ಸಿಬ್ಬಂದಿಯೇ ಹೆಚ್ಚಿದ್ದಾರೆ. ದೇಶದ ಗಣ್ಯಾತಿ ಗಣ್ಯರು ನಾಳೆ ಅಯೋಧ್ಯೆ ತಲುಪೋದ್ರಿಂದ ಹಿಂದೆಂದೂ ಕಾಣದಂತಹ ಸರ್ಪಗಾವಲು ಹಾಕಲಾಗಿದೆ. ಅಯೋಧ್ಯೆಯಲ್ಲಿ ಖಾಕಿ ಪಡೆಯ ಏಳು ಸುತ್ತಿನ ಕೋಟೆ, ಮೂವತ್ತೈದು ಸಾವಿರ ಭದ್ರತಾ ಸಿಬ್ಬಂದಿ, ಹತ್ತು ಸಾವಿರ ಸಿಸಿ ಕ್ಯಾಮೆರಾ. ರಾಷ್ಟ್ರಪತಿ, ಪ್ರಧಾನಿ, ಸಚಿವರು, ಚಿತ್ರತಾರೆಯರು, ಕ್ರಿಕೆಟ್ ಲೋಕದ ದಿಗ್ಗಜರು, ರಾಜಕೀಯ ನಾಯಕರು, ಮಠಮಾನ್ಯಗಳ ಶ್ರೀಗಳು ಸೇರಿದಂತೆ ಇಡೀ ದೇಶದ ಗಣ್ಯಾತಿ ಗಣ್ಯರು ಅಯೋಧ್ಯೆ ನೆಲಕ್ಕೆ ಕಾಲಿಡಲಿದ್ದಾರೆ. ಈಗಾಗಲೇ ಹಲವರು ಅಯೋಧ್ಯೆ ತಲುಪಿದ್ದಾರೆ. ಶ್ರೀಗಳು ಸೇರಿದಂತೆ ಬರೋಬ್ಬರಿ ಏಳು ಸಾವಿರ ಗಣ್ಯರು ನಾಳಿನ ಪೂಜೆಗೆ ಸಾಕ್ಷಿಯಾಗಲಿದ್ದಾರೆ. ಹೀಗಾಗಿಯೇ ಭದ್ರತೆ ಹೆಚ್ಚಿಸಲಾಗಿದ್ದು, ಹನ್ನೆರಡು ವಿವಿಧ ರಕ್ಷಣಾ ಪಡೆಗಳು ಭದ್ರತೆ ನೀಡುತ್ತಿವೆ. ಬರೋಬ್ಬರಿ ಮೂವತ್ತೈದು ಸಾವಿರ ಭದ್ರತಾ ಸಿಬ್ಬಂದಿ ರಕ್ಷಣೆ ಕಾರ್ಯದಲ್ಲಿ ತೊಡಗಿದ್ದಾರೆ. ಹದಿನೆಂಟು ವಿವಿಧ ರಕ್ಷಣಾ ಝೋನ್ ನಿರ್ಮಾಣ ಮಾಡಲಾಗಿದೆ. ಅರಸೇನಾ ಪಡೆ, ಆರ್ಎಎಫ್ ಭದ್ರತಾ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ.
ಅಯೋಧ್ಯೆಯಲ್ಲಿ ಸೆಕ್ಯೂರಿಟಿ ತುಂಬಾ ಹೆಚ್ಚಾಗಿದೆ. ಈಗಾಗಲೇ ನೋಡ್ಬೋದು, ನನ್ನ ಹಿಂಭಾಗದಲ್ಲಿ ರ್ಯಾಪಿಡ್ ಆಕ್ಷನ್ ಫೋರ್ಸ್, ಕೇವಲ ಉತ್ತರ ಪ್ರದೇಶದ ಪೊಲೀಸರಷ್ಟೇ ಅಲ್ಲ, ರ್ಯಾಪಿಡ್ ಆಕ್ಷನ್ ಫೋರ್ಸ್ನವರು ಕೂಡ ಈಗಾಗಲೇ ಪೊಸಿಷನ್ಸ್ಗಳನ್ನ ತೆಗೆದುಕೊಂಡಿದ್ದಾರೆ. ಆರ್ ಎ ಎಫ್ ಸೇರಿದಂತೆ ಸುಮಾರು ಇಪ್ಪತ್ತೈದು ಸಾವಿರ ಭದ್ರತಾ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ.
ಹತ್ತು ಸಾವಿರ ಸಿಸಿ ಕ್ಯಾಮೆರಾ, ಇಪ್ಪತ್ನಾಲ್ಕು ಗಂಟೆ ಹದ್ದಿನ ಕಣ್ಣು. ಅಯೋಧ್ಯ ನಗರದಲ್ಲಿ ಹೆಜ್ಜೆಗೊಂದರಂತೆ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದ್ದು, ಬರೋಬ್ಬರಿ ಹತ್ತು ಸಾವಿರ ಸಿಸಿ ಕ್ಯಾಮೆರಾಗಳ ಕಣ್ಗಾವಲಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಇವು ಕಾರ್ಯನಿರ್ವಹಿಸಲಿದ್ದು, ಎಲ್ಲರ ಚಲನವಲನದ ಮೇಲೆ ನಿಗಾ ಇಡಲಿವೆ. ಇನ್ನು ಸರಯು ನದಿಯಲ್ಲಿ ಬೋಟ್ ರಕ್ಷಣಾ ಪಡೆ ಗಸ್ತು ಇರಲಿದೆ. ಇಸ್ರೋ ಕಣ್ಣಿಗೂ ಕಾಣಿಸಿದ ಶ್ರೀರಾಮ ಮಂದಿರ. ಎಲ್ಲರ ಬಾಯಲ್ಲೂ ರಾಮಜಪ, ಎಲ್ಲ ಊರಿನಲ್ಲೂ ಶ್ರೀರಾಮ ಸ್ಮರಣೆ. ವಿಷಯ ಅಂದ್ರೆ ಇಸ್ರೋ ಕೂಡ ಶ್ರೀರಾಮನ ಜಪ ಮಾಡಿದೆ. ಇಸ್ರೋದ ಎನ್ಆರ್ಎಸ್ಸಿ ಇಂದು ಅಯೋಧ್ಯೆಯ ರಾಮ ಮಂದಿರದ ಉಪಗ್ರಹ ಚಿತ್ರ ರಿಲೀಸ್ ಮಾಡಿದೆ. ಇದು ಎರಡು ಸಾವಿರದ ಇಪ್ಪತ್ಮೂರರ ಡಿಸೆಂಬರ್ ಹದಿನಾರರಂದು ತೆಗೆದ ಚಿತ್ರವಾಗಿದ್ದು, ಆಗಿನ್ನೂ ದೇಗುಲ ನಿರ್ಮಾಣ ಹಂತದಲ್ಲಿದೆ. ಇದು ದೇಸಿ ನಿರ್ಮಿತ ಸ್ಯಾಟಲೈಟ್ನಿಂದ ಬಂದ ಮಂದಿರದ ಮೊದಲ ಚಿತ್ರವಾಗಿದೆ.
ಹರಿದು ಬರ್ತಿದೆ ಭಕ್ತ ಸಾಗರ, ದೇಗುಲಕ್ಕೆ ದೀಪಗಳ ಸಿಂಗಾರ. ಅಯೋಧ್ಯೆಗೆ ಮೊನ್ನೆಯಿಂದಲೂ ಭಕ್ತಸಾಗರ ಹರಿದು ಬರ್ತಿದ್ದು, ಇವತ್ತು ಲಕ್ಷಾಂತರ ಭಕ್ತರು ಆಗಮಿಸಿದ್ರು. ಅಯೋಧ್ಯೆಯ ರಾಮಪಥ, ಧರ್ಮಪಥ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಹಬ್ಬದ ವಾತಾವರಣವಿತ್ತು. ರಾಮ ಭಜನೆ ಮಾಡುತ್ತಾ ಮಹಿಳೆಯರು ಕುಣಿದು ಕುಪ್ಪಳಿಸಿದ್ರು. ಇನ್ನು ದೇಗುಲ ಸೇರಿದಂತೆ ನಗರದೆಲ್ಲೆಡೆ ವಿದ್ಯುತ್ ದೀಪಗಳ ಅಲಂಕಾರ ಮಾಡಲಾಗಿದೆ. ಅದರಲ್ಲೂ ರಾಮ ಮಂದಿರ ಬಂಗಾರ ವರ್ಣದಲ್ಲೇ ಕಂಗೊಳಿಸುತ್ತಿದೆ. ವಿದ್ಯುತ್ ಅಲಂಕಾರ ಎಲ್ಲರನ್ನ ಸೆಳೆಯುತ್ತಿದೆ. ಹೀಗೆ ರಾಮನೂರು ಸಿಂಗಾರ ಆಗಿದ್ದು, ನಾಳೆ ಲಕ್ಷಾಂತರ ಭಕ್ತರು ನೇರವಾಗಿ ಕಣ್ತುಂಬಿಕೊಂಡ್ರೆ ಕೋಟಿ ಕೋಟಿ ಭಕ್ತರು ತಮ್ಮೂರಿನಲ್ಲೇ ರಾಮನ ಸ್ಮರಣೆ ಮಾಡಲಿದ್ದಾರೆ. Bureau report, T V nine.